ದಪ್ಪ ಕೂದಲಿನ ನಾಯಿಗಳಿಗೆ ಬೆವರು ಗ್ರಂಥಿಗಳು ಇರೋದಿಲ್ಲ. ಅವುಗಳ ಕಾಲಿನ ಪಂಜಾದಲ್ಲಿ ಬೆವರಿನ ಗ್ರಂಥಿಗಳು ಇರುತ್ತೆ. ಆದರೆ ಅದು ಅವುಗಳ ದೇಹದ ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ಪಂಜಾದಲ್ಲಿರುವಂತಹ ಬೆವರು ಗ್ರಂಥಿಗಳಿಂದ ಸಾಧ್ಯ ಆಗಲ್ಲ. ಆದ್ದರಿಂದ ಅವು ಬಾಯಿ ತೆಗೆದು ನಾಲಿಗೆನ ಹೊರಹಾಕಿ ಜೋರಾಗಿ ಉಸಿರಾಡಲಿಕ್ಕೆ ಪ್ರಾರಂಭ ಮಾಡ್ತದೆ. ವೇಗವಾಗಿ ಉಸಿರಾಡ್ತಿದ್ರೆ ಅದರ ಬಾಯಿ, ಗಂಟಲು, ಶ್ವಾಸಕೋಶದಲ್ಲಿರುವ ದ್ರವವು ಆವಿಯಾಗ್ತದೆ. ಪ್ರತಿಯಾಗಿ ಇದು ಅವುಗಳ ಸುತ್ತಲೂ ತಂಪಾದ ಗಾಳಿಯನ್ನು ಕಳಿಸಲು ಸಹಾಯ ಮಾಡ್ತದೆ. ಇದರಿಂದ ದೇಹದ ತಾಪಮಾನ ನಿಯಂತ್ರಿಸುತ್ತದೆ ಅಂತ ಅವುಗಳ ತಜ್ಞರು ಹೇಳ್ತಾರೆ. ಸಾಮಾನ್ಯವಾಗಿ ಮೂಗಿನ ಮೂಲಕ ಅವು ನಿಮಿಷಕ್ಕೆ ಹತ್ತರಿಂದ ಮೂವತ್ತೈದರ ತನಕ ಉಸಿರಾಟ ಮಾಡುತ್ತೆ. ಅದು ಓಡಾಡಿದರೆ, ವಾಕಿಂಗ್ ಮಾಡಿದರೆ, ತನ್ನ ಜಾಸ್ತಿ ಚಟುವಟಿಕೆಗಳನ್ನು ಮಾಡಿದರೆ, ತಾಪಮಾನ ಹೆಚ್ಚಾದರೆ ಅದು ಈ ರೀತಿ ಬಾಯಿ ತೆರೆದು ನಾಲಿಗೆನ ಹೊರಹಾಕಿ ಉಸಿರಾಟವನ್ನು ಜೋರಾಗಿ ಮಾಡುತ್ತೆ. ತನ್ನ ದೇಹದ ಉಷ್ಣಾಂಶವನ್ನು ಕಡಿಮೆ ಮಾಡ್ಕೋಬೇಕು, ತಣ್ಣಗೆ ಮಾಡಬೇಕು ಅಂತ ಮಾಡ್ಬೇಕಂತ ಹೇಳಿದರೆ ಅವು ಈ ರೀತಿ ಬಾಯಿ ತೆರೆದು ನಾಲಿಗೆನ ಹೊರಗೆ ಹಾಕಿ ವೇಗವಾಗಿ ಉಸಿರಾಟವನ್ನು ಮಾಡಬೇಕು. ನಮ್ಮ ಶಂಭೂರಾಮ ನೋಡಿ, ಈ ಬೆಳಗಿನ ವಾಕಿಂಗ್ನಲ್ಲಿ ಮತ್ತು ವಾತಾವರಣದಲ್ಲಿ ಉಷ್ಣಾಂಶ ಜಾಸ್ತಿ ಇದ್ದಾಗ ಈ ರೀತಿ ಬಾಯಿ ತೆರೆದು ನಾಲಿಗೆ ಹೊರಗೆ ಹಾಕಿ ಉಸಿರಾಡ್ತಾನೆ. ಅವನ ದೇಹ ತಣ್ಣಗಾಸ್ಕೊಳ್ಲಿಕ್ಕೋಸ್ಕರ ಅವನಿಗೆ ಸ್ವಲ್ಪ ಶ್ರಮ ಆಗುತ್ತೆ ಕಾಣುತ್ತೆ. ಕೂತ್ಕೊಂಡಿರ್ತಾನೆ, ಅಲ್ಲಿ ಸರಿಯಾಗಲಿಲ್ಲ, ಇಲ್ಲಿ ಈ ರೀತಿ ಕೂತ್ಕೊಳ್ತಾನೆ, ಮಲ್ಕೊಳ್ತಾನೆ, ಅದನ್ನು ಉಸಿರಾಟವನ್ನು ತೀವ್ರವಾಗಿ ಮಾಡ್ತಾನೆ ಇರ್ತಾನೆ. ನಾನು ಕೆಲವು ಟೈಮು ಅವನಿಗೆ ದೇಹದ ಉಷ್ಣಾಂಶ ಕಡಿಮೆ ಮಾಡೋದಕ್ಕೆ ಅವನಿಗೆ ತಲೆಗೆ, ನೆತ್ತಿಗೆಲ್ಲ ನೀರು ಹಾಕಿ ತಟ್ತೀನಿ. ಮತ್ತು ವಾಕಿಂಗ್ ಮುಗಿದ್ರ ಮೇಲೆ ಡೆಟಾಲ್ ನೀರಿನಲ್ಲಿ ಅವನ ನಾಲ್ಕು ಕಾಲುಗಳು, ಕೈಗಳು ಏನಿದೆ ಅದರ ಪಂಜಗಳನ್ನೆಲ್ಲ ತೊಳೆದು ಬಿಡ್ತೀನಿ. ಅದರಿಂದ ಡಿಸ್ಇನ್ಫೆಕ್ಷನ್ ಮಾಡುವಂಥದ್ದು ಒಂದಾದರೆ, ಎರಡನೇದು ಅವನಿಗೆ ತಂಪಾಗುತ್ತೆ. ಈ ರೀತಿ ಪ್ರಾಣಿ ಲೋಕದ ಉಸಿರಾಟದ ಒಂದು ವಿಶಿಷ್ಟವಾದಂಥ ವ್ಯವಸ್ಥೆ ಇದೆ. ಮನುಷ್ಯನಿಗೆ ಹಾಗಲ್ಲ. ಮನುಷ್ಯನ ದೇಹದ ಚರ್ಮದಲ್ಲಿ ಬೆವರು ಗ್ರಂಥಿಗಳಿರೋದ್ರಿಂದ ಅವನು ಬೇಗ ಬೆವರುತ್ತಾನೆ. ಆ ಮೂಲಕ ದೇಹದಲ್ಲಿರುವಂಥ ಉಷ್ಣಾಂಶ ಚರ್ಮದ ಮೂಲಕ ಹೊರಗೆ ಹೋಗಿ ದೇಹ ತಣ್ಣಗಾಗುತ್ತೆ. ಆದರೆ ಈ ಪ್ರಾಣಿಗಳಲ್ಲಿ ಆ ವ್ಯವಸ್ಥೆಗಳು ಇಲ್ಲ.